AKASHVANI Madikeri. ಚಿಣ್ಣರಲೋಕ ಮಕ್ಕಳಿಗಾಗಿ ಕಾರ್ಯಕ್ರಮ.
ಅರಳುವ ಹೂವುಗಳೇ ಆಲಿಸಿರಿ,
ಇಂದು ಕೇಳಿ ಸ್ಫೂರ್ತಿ.
ಬಾಳೊಂದು ಹೋರಾಟ ಮರೆಯದಿರಿ.
ಪ್ರೀತಿಯ ಮಕ್ಕಳೇ, ಇವತ್ತಿನ ಸ್ಫೂರ್ತಿ ಪ್ರತಿಭೆಯ ಅನಾವರಣ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಇಂದು ನಮ್ಮ ಸ್ಟುಡಿಯೋಗೆ ಒಂದು ಪ್ರತಿಭೆ ಬಂದಿದೆ. ಬನ್ನಿ ಮಾತನಾಡ್ಸೋಣ ಯಾವ ಪ್ರತಿಭೆ ಅಂತ. ಹಲೋ, ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಆಲಿಯಾ ಚೋಂದಮ್ಮ ಎಂದು.
ಯಾವ ಊರು ನೀವು?
ನಾನು ಆ್ಯಕ್ಚುಲಿ ಕಾಕೋಟುಪರಂಬು.
ಎಲ್ಲಿದೆ ಅದು?
ವಿರಾಜ್ಪೇಟ್ ತಾಲೂಕಿನ ನಾಲ್ಕೇರಿ ಊರಿನ ಕಾಕೋಟುಪರಂಬು ಗ್ರಾಮ.
ಹ್ಞೂ, ಏನು ಓದ್ತಾ ಇದ್ದೀರಪ್ಪ?
ನಾನೀಗ twelfth, second P U.
Second P U.
ಹೌದು.
ನಿಮ್ಮ ಹವ್ಯಾಸಗಳೇನು?
ನನ್ನ ಹವ್ಯಾಸ ಮೊದಲು ಬರೆಯೋದು, ಮತ್ತು ಓದೋದು, ಮತ್ತು ಸ್ವಲ್ಪ ಸ್ವಲ್ಪ ಹಾಡು ಹಾಡ್ತೀನಿ, ಅದೆಲ್ಲ ಆ್ಯಮಚೂರ್.
ಹ್ಞೂ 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 ಹ್ಞೂ
ಆದರೆ ನನ್ನ ಮುಖ್ಯ ಹವ್ಯಾಸ ಬರೆಯೋದು.
ಬರೆಯೋದು. ಯಾಕೆ ಬರೀಬೇಕು ಅಂತ ಅನ್ನಿಸ್ತು?
ನನಗೆ ಆ್ಯಕ್ಚುಲಿ ನೇರವಾಗಿ ಗೊತ್ತಿಲ್ಲ, ಆದರೆ ಏನೆಲ್ಲ ಭಾವನೆಗಳಿತ್ತು ನನ್ನೊಳಗೆ ಅದನ್ನ ರೈಟಿಂಗ್ ಮೂಲಕ ನನಗೆ ಬಹಳ ಸರಳವಾಯಿತು ಎಕ್ಸ್ಪ್ರೆಸ್ ಮಾಡಲು.
ಹ್ಞೂ ಹ್ಞೂ
ಅದಕ್ಕೆ ನನಗೆ ಬರೆಯಲು ತುಂಬ ಇಷ್ಟ.
ಹ್ಞೂ ಹ್ಞೂ ಈಗೇನು ಬರ್ತಿದ್ದೀರಿ ನೀವು ಬರವಣಿಗೆಯಲ್ಲಿ?
ಬರವಣಿಗೆಯಲ್ಲಿ ಮೊದಲು ಫಸ್ಟ್ ಗ್ರೇಡಲ್ಲಿ ಇರುವಾಗ ಎಕ್ಸಾಮ್ ಪೇಪರ್ ಕಾಂಪೊಸಿಷನ್ ಇತ್ತು.
ಹ್ಞೂ
ನಮ್ಮ ಸ್ಕೂಲಿನ ಕ್ಯಾಂಪಸ್ಸಲ್ಲಿಯೇ ಒಂದು ಮರ ಇತ್ತು, ಅದರ ಬಗ್ಗೆ ಬರೆಯಿರಿ ಎಂದು ಟಾಪಿಕ್ ತಂದಿದ್ರು.
ಹ್ಞೂ
ಸೊ ಅದರ ಬಗ್ಗೆ ಈ ಫ್ಯಾಂಟಸಿ ಬರೆದು, ಅದು ರಾಜ್ಕುಮಾರಿ ಏನೆಲ್ಲೋ ಬರೆದು ಅದು ನೋಟಿಸ್ ಬೋರ್ಡ್ಗೆ ಹೋಯಿತು, ಸ್ಕೂಲ್ಗೆ ಗೊತ್ತಾಯಿತು, ಓಕೆ ಇವಳು ಬರೀತಾಳೆ ಎಂದು.
ಹ್ಞೂ ಹ್ಞೂ
ಹಾಗೆ ಮೇಲೆ ಮೇಲೆ ಶುರು ಮಾಡಿದ್ದೆ.
ಹ್ಞೂ ಏನು ಬರೆದ್ರಿ ನೀವು ಮರದ ಬಗ್ಗೆ?
ಮರದ ಬಗ್ಗೆ ಆ್ಯಕ್ಚುಲಿ ಮರದ ಕೆಳಗಡೆ ಒಂದು ರಾಜ್ಕುಮಾರಿ ಇತ್ತು ಒಂದು, ಆ್ಯಂಡ್ ರಾಜ್ಕುಮಾರಿಯ ಸ್ಪಿರಿಟ್ ಆ ಮರದಲ್ಲಿ ಇತ್ತು.
ಹ್ಞೂ ಹ್ಞೂ
ನಾವು ಆ ಮರದ ಕೆಳಗಡೆ ಏನೆಲ್ಲೋ ಮಾಡ್ತಿದ್ದೀವಿ ನಾವು, ಅದು ಮರ ನೋಡಿ ಖುಷಿ ಪಟ್ಟು ಹಾಗೆ ಬರೆದಿದ್ದೆ. ಮರ ನಮ್ಮ ಜೀವ ಅಲ್ವಾ ಒಂಥರ, ಸೊ ಅದನ್ನ ಪರ್ಸಾನಿಫೈ ಮಾಡಿ ಬರೆದಿದ್ದೆ.
ಹ್ಞೂ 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 ಅಂದರೆ ಬರೆಯುವಾಗ ನೀವೇ ರಾಜಕುಮಾರಿ?
ಹಾಂ, ನಾನೇ ಮರ.
ಹ್ಞೂ ಓ, ನೀವು ಮರ.
ಹಾಗೆ ಹಾಗೆ ಹಾಗೆ.
ರಾಜ್ಕುಮಾರಿ ಪಾತ್ರ ಯಾರಿಗೆ ಕೊಟ್ಟಿದ್ರಿ ಬರವಣಿಗೆಯಲ್ಲಿ?
ರಾಜ್ಕುಮಾರಿಯ ಪತ್ರ ಇತ್ತಿಲ್ಲ, ಜಸ್ಟ್ ಮೆನ್ಷನಿಂಗ್ ಅದು.
ಹ್ಮ್ ಹ್ಮ್ ಹ್ಮ್.
ನನ್ನ ರಾಜ್ಕುಮಾರಿ ಸ್ಪಿರಿಟ್ ಇದೆ, ಆದರೆ ನಾನು ಆ್ಯಕ್ಚುಲಿ ಮರ.
ಹ್ಮ್.
ಸೊ ಫಸ್ಟ್ ಗ್ರೇಡಲ್ಲಿ ಬರೆದಿದ್ದೆ ಅದು.
ಓಹೋ ಹೋ ಹೋ ಹೋ. ಹಾಂ ಹಾಂ ಹಾಂ.
ಹಾಗೆ ಸ್ಕೂಲ್ ಮ್ಯಾಗಝಿನ್ಗೆ ಬರೆಯಲು ಶುರು ಮಾಡಿದೆ.
ಅಂದರೆ ಮರ ಒಂದು ರಾಜಕುಮಾರಿ, ಅದು ಮರದ ಕೆಳಗೆ ಆಶ್ರಯಕ್ಕೆ ಬಂದಂತಹವರ ಚಟುವಟಿಕೆಗಳನ್ನು ಗಮನಿಸಿ ಸಂತೋಷ ಪಡುತ್ತೆ ಅಂತ.
ಹ್ಞೂ ಹೌದು
ಬಾರೆ ರಾಜಕುಮಾರಿ.
ಈಗ ನೀವು ರಾಜಕುಮಾರಿಯಾಗಿ ನಾನೇ ಮರ ಅಂತ ತುಂಬ ಸಂತೋಷವಾಗಿ ಸಂಭ್ರಮದಿಂದ ಹೇಳ್ಕೊಳ್ತಾ ಇದ್ದೀರಿ. ಹ್ಞೂ ಈಗ ಮರವನ್ನು ಕತ್ತರಿಸ್ತಾ ಇದ್ದಾರೆ, ನೀವು ಅದನ್ನು ನೋಡಿದಾಗ ನಿಮ್ಮ ಮನಸ್ಸಿಗೆ ಏನನ್ಸುತ್ತೆ?
ಹೌದು, ಸತ್ಯವಾಗಿ ಅಳು ಬರ್ತದೆ.
ಹ್ಞೂ
ಯಾಕೆಂದರೆ ಮರವು ಒಂದು ಥರದಲ್ಲಿ ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ ಥರ.
ಹ್ಞೂ
ಯಾಕೆಂದರೆ ಮರ ಅವರಿಗೂ ಈ ನೋವು ಸಹಿಸಿ ಬಾಳ್ತಾರೆ ಅವರು.
ಹ್ಞೂ
ಆದರೆ ನಾವು ಕತ್ತರಿಸುವಾಗ ಅವರಿಗೆ ಅದು ಮರ ಪರ್ಸ್ಪೆಕ್ಟಿವಿಂದ ಅದು ಬೇಸರದ ವಿಷಯ ಆ್ಯಕ್ಚುಲಿ. ಕೊಡಗಿನಲ್ಲಿ ಅಂತೂ ಎಲ್ಲ ಕಾಡು, ಮತ್ತೆ ಅಳು ಬರ್ತದೆ ಆ್ಯಕ್ಚುಲಿ.
ಹ್ಞೂ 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 ಈಗ ಮರವನ್ನು ಕಡಿಬಾರ್ದು, ಕತ್ತರಿಸಬಾರ್ದು ಅಂತ ಹೇಳುವಂತಹ ಕೂಗು ಆಂದೋಲನದಲ್ಲಿ ಆಗತ್ತೆ.
ಕಡಿಬಾರ್ದು. ಎಸ್,
ಅಂಥ ಆಂದೋಲನವನ್ನು ನೋಡಿದ್ದೀರಾ ಅಥವಾ ನೀವು ಭಾಗಿಯಾಗಿದ್ದೀರಾ ಸ್ವತಃ?
ಭಾಗಿಯಾಗಿದ್ದೀನಿ ಆ್ಯಕ್ಚುಲಿ.
ಎಲ್ಲಿ?
ನಮ್ಮ ಕೊಡಗಿನಲ್ಲಿ ರೈಲ್ವೆ ಮಾಡ್ತೀವಿ ಎಂದು ಹೇಳಿದ್ದರಲ್ವ, ಆವಾಗ ತುಂಬ ಆಪೋಸಿಷನ್ ಇತ್ತು ಅದಕ್ಕೆ.
ಹ್ಞೂ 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 ಹ್ಞೂ
ಸೊ ನಾನು ಪೋಮ್ಸ್ ಬರೆದೆ, ಯಾಕೆಂದರೆ ಅದೇ ನನ್ನ ಭಾವನೆಗಳ ಔಟ್ಲೆಟ್ ಅಲ್ವಾ.
ಹ್ಞೂ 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 ಹ್ಞೂ
ಸೊ ಕವಿತೆ ಬರೆದೆ, ಆರ್ಟಿಕಲ್ಸ್ ಬರೆದೆ, ಎಸ್ಸೇಸ್ ಬರೆದು ಫೇಸ್ಬುಕ್, ವಾಟ್ಸಾಪ್ ಅದೇ ನನ್ನ ಮೇನ್ ಆಡಿಯನ್ಸ್ ಅಲ್ಲಿ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಸೊ ಹಾಗೆ ಮಾಡಿ collective effort I would say, ನಮ್ಮ ಜನರ ಯೂನಿಟಿ ಆಯಿತು. ಸೊ ನಿಲ್ಲಿಸಿದ್ರು, ರೈಲ್ವೇಸ್ ನಿಲ್ಲಿಸಿದ್ರು ಒಂದು.
ಹ್ಞೂ ಹಾಂ, ಮರವನ್ನು ಕತ್ತರಿಸ್ತಾರೆ ಅಂದ ಕೂಡಲೇ ನಿಮ್ಮ ಕಣ್ಣಲ್ಲಿ ನೀರು ಬಂತು.
ಹೌದು
ಇದು ಪ್ರತಿಯೊಬ್ಬರಿಗೂ ಕೂಡ ಈ ರೀತಿಯ ಅನುಭವ ಆದರೆ ನೀವು ಏನು ರಾಜಕುಮಾರಿ ಅಂತ ಹೇಳಿದ್ರೆ ಅವಳು ಹಸಿರಾಗಿ ಕಾಡಲ್ಲಿ ಮೆರೀತಾಳೆ ಅಂತ ಹೇಳ್ಬೋದು ಅಲ್ವಾ?
ಹೌದು, ರಾಣಿಯಾಗಿ ಮೆರುತ್ತಾಳೆ.
ನಗ್ತಾ ರಾಣಿಯಾಗಿ ಮೆರೀತಾಳೆ ಅಂತ.
ಹ್ಞೂ,
ನಿಮ್ಮ ಭಾಷೆ ತುಂಬ ಚೆನ್ನಾಗಿದೆ, ನಿಮ್ಮ ವರ್ಣನೆ ಚೆನ್ನಾಗಿದೆ, ನಿಮ್ಮ ಬಣ್ಣನೆ.
thank you.
ಈಗ ನೀವು ಎಲ್ಲಿ ಓದ್ತಾ ಇರೋದು?
ಬೆಂಗಳೂರಿನ ಬೆಥನಿ ಶಾಲೆಯಲ್ಲಿ, ಜೂನಿಯರ್ ಕಾಲೇಜ್, ಹ್ಯುಮ್ಯಾನಿಟೀಸ್, ಆರ್ಟ್ಸ್.
ಯಾವ ವಿಷಯ? ನಿಮ್ಮ ಸಹಪಾಠಿಗಳು, ನಿಮ್ಮ ಟೀಚರ್ಸು, ನೀವು ಹೇಗೆ ಅರ್ಥ ಮಾಡ್ಕೊಳ್ತೀರಿ ಅವರನ್ನು?
ಹ್ಞೂ
ಯಾಕೆ ಅಂತ ಹೇಳಿದ್ರೆ ನಾವು ಮರವನ್ನು ಅರ್ಥ ಮಾಡ್ಕೊಳ್ಳೋದೇ ಬೇರೆ, ನೀವು ಅರ್ಥ ಮಾಡ್ಕೊಳ್ತಾ ಇರೋದೇ ಬೇರೆ ಅಲ್ವಾ?
ಹೌದು ಹೌದು.
ಈಗ ನಿಮ್ಮ ಸ್ನೇಹಿತರು ಕೂಡ ಕೇಳ್ತಾ ಇದ್ದಾರೆ, ನೀವು ಸ್ನೇಹಿತರನ್ನ ಹೇಗೆ ಅರ್ಥ ಮಾಡ್ಕೊಳ್ತೀರಿ, ಟೀಚರ್ಸ್ನ ಹೇಗೆ ಅರ್ಥ ಮಾಡ್ಕೊಳ್ತೀರಿ?
I mean ಮರ ಮತ್ತು ಮನುಷ್ಯ ಬೇರೆ ಬೇರೆ ಅಲ್ವಾ, ಸ್ವಲ್ಪ ಬೇರೆ ಬೇರೆ.
ಹ್ಞೂ ಹ್ಞೂ
ಸೊ ಅವರ ಎಮೋಷನ್ಸನ್ನು ರೆಸ್ಪೆಕ್ಟ್ ಮಾಡಬೇಕು.
ಅಂದರೆ ನಿಮ್ಮನ್ನು ಗಮನಿಸ್ತಾ ಇದ್ದರೆ, ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ದರೆ ಜನರಿಗಿಂತ ಹೆಚ್ಚು ನೀವು ಪ್ರಕೃತಿಯನ್ನು ಪ್ರೀತಿ ಮಾಡ್ತೀರಾ ಅಂತ ಹೇಳಬಹುದು
ಹಾಂ, ಒಂದು ಮಟ್ಟಕ್ಕೆ ನೇರು.
ಅಲ್ವಾ?
ಹೌದು
ನೀವು ಹೆಚ್ಚು ಪ್ರಾಮುಖ್ಯತೆಯನ್ನು ಪ್ರಕೃತಿಗೆ ಕೊಡ್ತೀರಿ ಅಂತ ಹೇಳಬಹುದು.
ಹೌದು.
ಇನ್ನು ಯಾವೆಲ್ಲ ವಿಷಯಗಳಿದೆ ನಿಮಗೆ?
ಪ್ರಕೃತಿ ಮತ್ತು ನನಗೆ ಇತಿಹಾಸ ಮತ್ತು ಕಲ್ಚರ್, ಎಸ್ಪೆಷಲಿ ಟ್ರೈಬಲ್ ಕಲ್ಚರ್ ನನಗೆ ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ರಿಸರ್ಚ್ ಮಾಡ್ತೀನಿ ಸಮ್ಟೈಮ್ಸ್.
ನಿಮ್ಮ ತಂದೆ ತಾಯಿ ಬಗ್ಗೆ?
ನನ್ನ ತಂದೆ ಆವಡಾಯಣ್ಣ, ಅಜ್ಜ ಮಾಸ್ಟರ್ ಆಗಿದ್ದರು ನಮ್ಮ ಸ್ಕೂಲಲ್ಲಿ.
ಹ್ಞೂ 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 ಹ್ಞೂ
ನನ್ನ ತಂದೆ ರೈತರು, ಅಮ್ಮನ ಹೆಸರು ಮೀನಾಕ್ಷಿ. ನಾನು ಟೆಂತ್ ವರೆಗೆ ಓದಿದ್ದು ಕ್ಯಾಲ್ಸಿನಲ್ಲಿ, ಗೋಣಿಕೊಪ್ಪದಲ್ಲಿ.
ಹ್ಞೂ
ಸೊ ಅಲ್ಲಿ ಅವರು ಲೈಬ್ರರಿಯನ್ ಆಗಿದ್ದಾರೆ.
ಹ್ಞೂ ಹ್ಞೂ
ಸೊ ತಾತ ಮಾಸ್ಟರ್ ಆಗಿದ್ದರು. ನನ್ನಪ್ಪ ಅವರು ಯಾವಾಗಲೂ ಓದಬೇಕು, ನೀನು ಏನಾದರೂ ಆಗಬೇಕು ಹಂಗೆ ಹೇಳಿದರು.
ಹ್ಞೂ ಹ್ಞೂ
ಅಮ್ಮ ಅಂತೂ ಲೈಬ್ರರಿಯನ್ ಅಲ್ವಾ, ಗ್ರಂಥಾಲಯ.
ಹ್ಞೂ ಹ್ಞೂ ಪುಸ್ತಕಗಳನ್ನೆಲ್ಲ ತಂದು ಕೊಡ್ತಿದ್ರಾ?
ಸೊ ಆ ಪುಸ್ತಕಗಳ ಇನ್ಫ್ಲೂಯೆನ್ಸ್ ನನಗೆ ಎಲ್ಲೆಲ್ಲಿಯೂ ಇತ್ತು.
ನೆನಪಿದೆಯಾ ನೀವು ಬಾಲ್ಯದಲ್ಲಿ ತಾತನೊಟ್ಟಿಗೆ ಇದ್ರಲ್ಲ, ಏನು ಕಲ್ತ್ರಿ?
ತಾತನ ಜೊತೆ ಆ್ಯಕ್ಚುಲಿ ನಾನು ಅವರ ಮಡಲಲ್ಲಿ ಕುಳಿತುಕೊಂಡು ಅವರು ಕತೆಗಳನ್ನು ಹೇಳುತ್ತಿದ್ದರು, ರಾಮಾಯಣ, ಮಹಾಭಾರತ. ಆ ಕತೆಗಳು ಒಂಥರ ಮಾರಲ್ ಕತೆಗಳು.
ಹ್ಞೂ
ಸೊ I think ನನ್ನ ತಾತನ ಆ್ಯಕ್ಚುಲಿ ಹೇಳಬೇಕಂದ್ರೆ ತಾತ ತುಂಬ ಮಾರಲ್ಸ್ ಒಂದು ಮಾರಲ್ಸ್ ಒಂದು ಕಾನ್ಫಿಡೆನ್ಸ್ ಬಹಳ ಪ್ರೀತಿ ಮಾಡುತ್ತಿದ್ರು ನನ್ನ.
ತಿಳ್ಕೊಂಡಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಸೊ ನನ್ನನ್ನು ಪೊನ್ನು ಕರೆಯುತ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಪೊನ್ನಂದರೆ ನಮ್ಮ ಕೊಡವ ಭಾಷೆಯಲ್ಲಿ ಗೋಲ್ಡ್ ಅಲ್ವಾ,
ಹ್ಞೂ ಹ್ಞೂ ತಾತನಿಗೆ ಮೊಮ್ಮಗಳು ಚಿನ್ನ.
ಚಿನ್ನ.
ಹ್ಞೂ ಈಗ ಪುಸ್ತಕದ ಪಾಲಿಗೆ ನೀವು ಚಿನ್ನ, ಬರವಣಿಗೆಯ ಕ್ಷೇತ್ರಕ್ಕೆ.
ಹೌದು
ಹ್ಞೂ ಈಗ ಒಂದು ಪುಸ್ತಕವನ್ನು ಇಟ್ಕೊಂಡಿದ್ದೀರಿ, ಅದ್ರ ಬಗ್ಗೆ ಹೇಳಿ.
ಹೌದು. ಸದ್ಯಕ್ಕೆ ಸದ್ಯಕ್ಕೆ ಒಂದೇ ಒಂದು ಪುಸ್ತಕ, ನನ್ನ ಡೆಬ್ಯೂ ನಾವೆಲ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಇದು ನನ್ನ ಮೊದಲ ಪುಸ್ತಕ.
ಹ್ಞೂ
ಇದು ಯುವ ಮೆಂಟರ್ಶಿಪ್ ಸ್ಕೀಮ್, ನಮ್ಮ ಆಜಾದಿನ ಅಮೃತ್ ಮಹೋತ್ಸವ ಇತ್ತಲ್ವಾ, ಸೊ ಸೆವೆಂಟಿ ಫೈವ್ ಮಕ್ಕಳನ್ನು ಕರೆದಿದ್ರು.
ಹ್ಞೂ ಹ್ಞೂ ಹ್ಞೂ
ಸೆವೆಂಟಿ ಫೈವಲ್ಲಿ ನಾನು ಯಂಗೆಸ್ಟ್.
ಹೌದಾ? ಹ್ಞೂ ಅಭಿನಂದನೆಗಳು ನಿಮಗೆ.
ಹೌದು. Thank you, ಧನ್ಯವಾದಗಳು.
ಹೇಗಿತ್ತು ಆ ಕ್ಷಣ ನೀವು ಸೆಲೆಕ್ಟ್ ಆದ್ರಲ್ಲ, ಆ ಸುದ್ದಿ ನಿಮಗೆ ಗೊತ್ತಾಗ್ತಾ ಇದ್ದ ಹಾಗೆ ನಿಮ್ಮ ತಂದೆ ತಾಯಿ ಹೇಗೆ ಪ್ರತಿಕ್ರಿಯಿಸಿದ್ರು, ನೀವು ಹೇಗೆ ಸಂಭ್ರಮಿಸಿದ್ರಿ?
ಕೆಲವು ನಿಮಿಷಗಳಿಗೆ ಬಿಲೀವೇ ಆಗ್ತಿಲ್ಲ ನಾನು ಸೆಲೆಕ್ಟ್ ಆಗಿದ್ದೀನಿ ಎಂದು.
ಹ್ಞೂ
ಸೊ ಹೋಗಿ ಎಲ್ಲ ಅಪ್ಪ ಅವ್ವ, ನನ್ನ ಅಜ್ಜಿಯೂ ಇದ್ದಳು, ತಾತ ಸ್ಯಾಡ್ಲಿ ತೀರ್ಕೊಂಡಿದ್ರು ಅಲ್ವಾ.
ಹ್ಞೂ ಯಾವ ವರ್ಷದಲ್ಲಿ?
ಸೊ ನಾನು ಹತ್ತು ವರ್ಷ ಆಗಿದ್ದಾಗ ತಾತ ತೀರ್ಕೊಂಡಿದ್ರು.
ಹ್ಞೂ ಹ್ಞೂ
ಸೊ ಅವ್ರ ಫೋಟೋ ಮುಂದೆ ಹೋಗಿ ಕೈ ಜೋಡಿಸಿ ಎಲ್ಲ ಪ್ರಾರ್ಥಿಸಿ ಎಲ್ಲ ಮಾಡಿದೆ.
ನೀವು ಸೆಲೆಕ್ಟ್ ಆಗಿದ್ದು ಯಾವ ವರ್ಷ?
ನಾನು ಸೆಲೆಕ್ಟ್ ಆಗಿದ್ದು ಟ್ವೆಂಟಿ ಟ್ವೆಂಟಿ. ಇದು ಆನ್ಲೈನ್ ಇದು. ಅಮ್ಮ ಹೇಗೋ ಹೇಳಿದ್ಲು, ಹೋಗಿ ಡ್ರಾಫ್ಟ್ ಸಬ್ಮಿಟ್ ಮಾಡು ನೀನು.
ಹ್ಞೂ
ಮಾಡಿದೆ, ನೈನ್ಟೀನ್ ಪೇಜಸ್ ಅಷ್ಟೇ. ಹೆಂಗೋ ಸೆಲೆಕ್ಟ್ ಆಯಿತು. ಮತ್ತು ಮೂರು ರೌಂಡ್ ಇತ್ತು. ಅವರು ಓದಿ ಎಡಿಟ್ ಮಾಡಿ ಅವರೇ ಅಸೆಸ್ ಮಾಡಿದರು. ಮತ್ತು ಇಂಟರ್ವ್ಯೂಗೆ ಕರೆದ್ರು. ಇಂಟರ್ವ್ಯೂ I think ಬರೀ ಒಂದು ಐದು ನಿಮಿಷ ಇತ್ತು ಅಷ್ಟೇ.
ಹ್ಮ್.
ಅದು ಕೈಲ್ಪೋದ್ ಟೈಮ್ಗೆ ಆಗಿದ್ದು, September fifth.
ಹ್ಮ್ ಹ್ಮ್. ಹ್ಮ್.
ಡಿಸೆಂಬರ್ಗೆ ನಮ್ಮ ಸೆಲೆಕ್ಷನ್ ನ್ಯೂಸ್ ಬಂತು.
ಹ್ಮ್.
ಸೊ ಹಾಗೆ ಸೆಲೆಕ್ಟ್ ಆದೆ.
ಹ್ಮ್. ಹ್ಮ್.
ಆ್ಯಂಡ್ ಈ ಯುವ ಸೀರೀಸ್ ಫೋಕಸ್ ಮಾಡ್ತಾರೆ ಏನಂದರೆ ಅನ್ಸಂಗ್ ಹೀರೋಸ್, ನಾವು ಕೇಳದೇ ಇರುವ ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟಗಾರರು.
ಹ್ಮ್. ಹ್ಮ್.
ಸೊ ನಾನು ಯೋಚಿಸುವಾಗ ನಮ್ಮ ಕೊಡಗಿನಲ್ಲಿ ಅಷ್ಟು ಹೋರಾಟಗಾರರು ನಮಗೇ ಗೊತ್ತಿಲ್ಲ.
ಹ್ಮ್.
ಕೆಲವರಿಗೆ ಅವರ ಕುಟುಂಬದಲ್ಲಿ ಇದ್ದಾರೆ ಸ್ವಾತಂತ್ರ್ಯ ಹೋರಾಟಗಾರರು, ಅವರನ್ನು ಗೊತ್ತೇ ಇಲ್ಲ.
ಹ್ಮ್.
ಸೊ ಅವರ ಬಗ್ಗೆ ಏನು ಸ್ವಲ್ಪ ಸಂಸ್ಕೃತಿಯನ್ನು ಅನುಭವಿಸ್ಬೇಕು.
ಈ ನೆಲದ ಸಂಸ್ಕೃತಿಯನ್ನ ನೀವು ಅನುಭವಿಸ್ಕೊಂಡು ಹೇಳ್ತಾ ಇದ್ದೀರಿ.
ಹೌದು.
ಹ್ಮ್.
ಸೊ ಅವರ ಬಗ್ಗೆ ಜನರಿಗೆ ಗೊತ್ತಾಗಬೇಕು ಎಂಬ ಹಠದಲ್ಲಿ ಬರೆದಿದ್ದೆ.
ಹ್ಮ್. ಹ್ಮ್. ಅದರ ಒಂದು ಸಾರಾಂಶ ಹೇಳಬಹುದಾ ನಿಮ್ಮ ಪುಸ್ತಕದ?
ಶುರು ಮಾಡಿದಾಗ ಒಬ್ಬರೇ ಇದ್ದರು, ಒಬ್ಬರೇ ಹೋರಾಟಗಾರರ ಬಗ್ಗೆ ಬರೆದಿದ್ದೆ, ಮಲ್ಲೆಂಗಡ ಚೆಂಗಪ್ಪ ಅಂದು.
ಹ್ಮ್. ಹ್ಮ್. ಹ್ಮ್.
ಆದರೆ ಡೆವಲಪ್ ಮಾಡಿ ಹೋಗುವಾಗ ಏನಾಯಿತು, ನನಗೆ ಅನಿಸ್ತು ಅಲ್ಲ ಇಲ್ಲಿ
ಈಗ ಮಲ್ಲಂಗಡ ಚಂಗಪ್ಪ ಅವರ ಬಗ್ಗೆ ನಿಮಗೆ ಬರೀಬೇಕು ಅಂತ ಅಂದರೆ ನೀವು ಹೇಗೆ ಸೋರ್ಸನ್ನು ತಗೊಂಡ್ರಿ?
ಫಸ್ಟ್ ಅಂತೂ ಅವರ ಕುಟುಂಬಸ್ಥರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಅವರಲ್ಲಿಂದ ಏನೆಲ್ಲ ಆಯಿತು ಅದನ್ನೆಲ್ಲ ಇನ್ಫಾರ್ಮೇಷನ್ ತೆಗೆದೆ. ಆ್ಯಂಡ್ ಇಲ್ಲಿ ಕಬ್ಬನ್ ಪಾರ್ಕಲ್ಲಿ ಇದೆ ಅಲ್ವಾ ಸ್ಟೇಟ್ ಲೈಬ್ರರಿ, ಡಿಸ್ಟ್ರಿಕ್ಟ್ ಲೈಬ್ರರಿ, ಅಲ್ಲೆಲ್ಲ ಹೋಗಿ ಮತ್ತು ಬೇರೆ ಬೇರೆ ಆರ್ಗನೈಸೇಷನ್ಸ್ ಕೂಡ ಇದೆ.
ಹ್ಮ್.
ಇದು ಆ್ಯಕ್ಚುಲಿ ನನ್ನ ಫಸ್ಟ್ ಬುಕ್ ಅಲ್ಲ ಇದು ಹೋರಾಟಗಾರರ ಬಗ್ಗೆ.
ಹ್ಮ್. ಹ್ಮ್.
ಸೊ ಬೇರೆ ಆಥರ್ಸ್, ಬೇರೆ ಲೇಖಕರ ಕಾಂಟ್ಯಾಕ್ಟಲ್ಲಿ ಹೋದೆ ಆ್ಯಂಡ್ ಅಲ್ಲಿಯೂ ಅಲ್ಲಿಂದ ಸೋರ್ಸಸ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದೆ. ಸೊ ಹಾಗೆ ಮಲ್ಲೆಂಗಡ ಚಂಗಪ್ಪ ಮತ್ತು ಬೇರೆ ಬೇರೆ ಫ್ರೀಡಮ್ ಫೈಟರ್ಸ್ನ ಇನ್ಕ್ಲೂಡ್ ಮಾಡಿದೆ ನಾನು.
ನೀವು ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಿ ಅವ್ರ ಬಗ್ಗೆ ನೀವು ಸ್ವಲ್ಪ ಹೇಳಿ.
ಮಲ್ಲೆಂಗಡ ಚಂಗಪ್ಪ ಅವರು ಗಾಂಧಿಯನ್ ಆಗಿದ್ದರು, ಗಾಂಧೀಜಿ ಅವರ ಅನುಯಾಯಿ, ಹೌದು.
ಹ್ಮ್. ಅನುಯಾಯಿ. ಹ್ಮ್.
ಆದರೆ ಸ್ವಲ್ಪ ಸ್ವಲ್ಪ nineteen forty two nineteen forty three ಆ ಲಾಸ್ಟ್ ಫೇಸ್ ಇತ್ತಲ್ವ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ, ಅವರು ಬ್ರಿಟಿಷರಿಗೆ ತುಂಬ ತಲೆನೋವು ಕೊಟ್ಟರು. ಅವರು ಅವರು ಹುದ್ಕೇರಿಯ ಗವರ್ಮೆಂಟ್ ಸ್ಕೂಲಲ್ಲಿ ಓದಿದ್ರು.
ಹ್ಮ್.
I think he was last ಅವರು freedom fighter, surviving freedom fighter. ಅವರು ಸ್ಯಾಡ್ಲಿ ಬುಕ್ ಬರೆಯುವಾಗ ಅವರು ತೀರ್ಕೊಂಡಿದ್ರು. ಬಟ್ ಅದೇ ಅವರು ಇನ್ಸ್ಪಿರೇಷನ್, ಯಾಕೆಂದರೆ ಅವರಿಗೆ ಏನು ಅನಿಸ್ತಿತ್ತು ಅದನ್ನ ಹೇಳಿಬಿಡುತ್ತಿದ್ರು ಆ್ಯಂಡ್ ಯಾರಿಗೂ ಹೆದರಿಲ್ಲ.
ಹ್ಮ್. ಹ್ಮ್.
ಸೊ ಹೋರಾಟ ಮಾಡಿದರು ಅವರು ಅನ್ನೋ ಹಾಗೆ.
ಹ್ಮ್. ಹ್ಮ್. ಮಲ್ಲಂಗಡ ಚೆಂಗಪ್ಪ ಅವರನ್ನು ನೀವು ಈ ರೀತಿ ಅರ್ಥ ಮಾಡ್ಕೊಂಡಿದ್ದೀರಿ.
ಮಲ್ಲೆಂಗಡ ಚಂಗಪ್ಪ, ಹೌದು.
ಯಾವ ವರ್ಷದಲ್ಲಿ ಬರೆದಿದ್ದು ನೀವು?
ಇದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಶುರು ಮಾಡಿದ್ದು.
ಹ್ಮ್.
ಆ್ಯಂಡ್ ನಮಗೆ ಆರು ತಿಂಗಳು ಇತ್ತು, ರಿಸರ್ಚ್ ಮಾಡಬೇಕಿತ್ತು, ಕಂಪೈಲ್ ಮಾಡಬೇಕಿತ್ತು, ಬರೆಯಬೇಕಿತ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಎಲ್ಲ ಮಾಡಿ ಆರು ತಿಂಗಳ ಡೆಡ್ ಲೈನ್ ಇತ್ತಲ್ವಾ, ಸೊ ಅಲ್ಲಿ ಫಿನಿಶ್ ಮಾಡಿ ಎಡಿಟ್ ಮಾಡಿದ್ರು ಅವರು.
ಹ್ಞೂ. ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೀವು ಏನು ಸ್ಟಡಿ ಮಾಡ್ತಾ ಇದ್ರಿ?
ಆ್ಯಂಡ್ ಟೆಂತ್, ನಾನು ಟೆಂತ್ ಮಾಡಿದ್ದೇನೆ.
ಟೆಂತು ಎಕ್ಸಾಮ್ ಇತ್ತಲ್ವಾ? ಪಬ್ಲಿಕ್ ಎಕ್ಸಾಮ್ ಇತ್ತು.
ಹೌದು, ಬೋರ್ಡ್ ಎಕ್ಸಾಮ್. ಹೌದು.
ಮತ್ತು ಈಗ ನೀವು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ, ಹೇಗೆ ಸಾಧ್ಯ ಆಯಿತು? ಎಸ್ ಎಸ್ ಎಲ್ ಸಿನಲ್ಲಿ ಎಷ್ಟು ಮಾರ್ಕ್ಸ್ ಬಂತು ನಿಮಗೆ?
ಎಸ್ ಎಸ್ ಎಲ್ ಸಿ ಅಲ್ವಾ, I S C actually ನನ್ನ ಬೋರ್ಡ್ ಆಯ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ತುಂಬ ಸ್ಟ್ರೆಸ್ಫುಲ್ ಆಗಿತ್ತು. ಆದರೆ ಇವರ ಸ್ಟೋರಿ ಜನರಿಗೆ ಗೊತ್ತಾಗಬೇಕು ಎಂಬ ಹಠ ಇತ್ತು.
ಹ್ಞೂ
ಸೊ ಆ ಹಠ I think ಸ್ವಲ್ಪ ಇನ್ಸ್ಪೈರ್ ಮಾಡಿತ್ತು.
ಹ್ಞೂ.
ಆ್ಯಂಡ್ ನಾನು ಆ್ಯಕ್ಚುಲಿ ಆಲ್ಮೋಸ್ಟ್ ಫಿನಿಶ್ ಮಾಡಿದ್ದೆ.
ಈ ನಡುವೆ ಒಂದು ಪ್ರಶ್ನೆ ಏನು ಗೊತ್ತಾ?
ಆದರೆ ಹ್ಞೂ ಹೌದು,
ಪುಸ್ತಕವನ್ನು ಬರೆಯುವ ಆರಂಭದಲ್ಲಿ ನೀವು ಯಾರದಾದ್ರೂ ಸಹಕಾರವನ್ನು ಕೋರಿದ್ರಾ? ಹೇಗೆ ಸಿಕ್ತು ಮನೆಯಲ್ಲಿ ಕೋಆಪ್ರೇಷನ್ನು?
ಮನೆಯಲ್ಲಿ ಕೋಆಪ್ರೇಷನ್ ಯಾವಾಗಲಿಂದ ಇದೆ.
ಹ್ಞೂ
ಅವರು ಸಣ್ಣದಿಂದಲೇ ಕೋಆಪ್ರೇಟ್ ಮಾಡಿ ಆ್ಯಕ್ಚುಲಿ ಎನ್ಕರೇಜ್ ಮಾಡಿದ್ದಾರೆ.
ಹ್ಞೂ
ಸೊ ಹಾಗೆ ಮನೆಯಲ್ಲಿ there was no problem, problem ಇದ್ದೇ ಇಲ್ಲ. ಆ್ಯಂಡ್ ನಮ್ಮ ಸ್ಕೂಲು ಕ್ಯಾಲ್ಸ್ ಕೂಡಿ ತುಂಬ ಸಹಾಯ ಮಾಡ್ತು. ಗ್ರೇಷಿಯಸ್ ಆಗಿ ನನಗೆ ಒನ್ ವೀಕ್ ಹಾಲಿಡೇ ತಂದರು ಅವರು.
ಹ್ಞೂ
ನೀವು ಹೋಗಿ ಮನೆಗೆ ಹೋಗಿ ಬುಕ್ ಕಂಪ್ಲೀಟ್ ಮಾಡಿ ಮತ್ತೆ ಬನ್ನಿ ಅಂತ.
ಹ್ಞೂ ಹ್ಞೂ
ಅದು ಫಸ್ಟ್ ಮಂತ್ ಆಫ್ ಸ್ಕೂಲ್ ಅದು.
ಶಿಕ್ಷಕರಿಗೆ ನೀವು ತಿಳಿಸಿದ್ರಿ, ಏನು ಹೇಳಿದ್ರು ಅವರು ಶುರುವಿನಲ್ಲಿ?
ಹೌದು, ಶಿಕ್ಷಕರಿಗೆ ತಿಳಿಸಿದ್ರು. ಅವರಿಗೆ ಆಶ್ಚರ್ಯ ಆಗಿತ್ತು, ತುಂಬ ಖುಷಿಯೂ ಆಗಿತ್ತು.
ಹ್ಞೂ
ಅವರಿಗೆ ನಮ್ಮ ವಿದ್ಯಾರ್ಥಿ ಎಷ್ಟು ಒಂಥರ ಟಫ್ ಟಾಸ್ಕ್ ಮಾಡಿದ್ದಾಳೆ.
ಹ್ಞೂ ವಿಶೇಷವಾದ ವಿದ್ಯಾರ್ಥಿನಿ ಅಂತ.
ಹೌದು, ಆದರೆ ನನಗೆ ಅಷ್ಟು ವಿಶೇಷ ಅಂದು ಹೇಳೋಕ್ಕೆ ಆಗೋದಿಲ್ಲ, because ಇದಷ್ಟು ಅಷ್ಟೇ.
ಹ್ಞೂ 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 ನೀವು ಹರಿಯುವ ನೀರು, ಹ್ಞೂ ನಿಂತ ನೀರಲ್ಲ, ಹರಿಯುವ ನೀರು.
ನಿಂತ ನೀರಲ್ಲ, ಹರಿಯುವ ನೀರು.
ಸದಾ ಪ್ರಕೃತಿಯ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ಹ್ಞೂ ಮತ್ತು ನಿಮ್ಮ ಉಳಿದ ಹವ್ಯಾಸಗಳೇನು?
ಹೌದು. ಉಳಿದ ಹವ್ಯಾಸ ಇಷ್ಟೇ, ಬರೆಯೋದು, ಓದೋದು ಮತ್ತು ರಿಸರ್ಚ್ ಮಾಡೋದು ಇತಿಹಾಸ ಮತ್ತು ಸಂಸ್ಕೃತಿ ಬಗ್ಗೆ.
ಹ್ಞೂ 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 ಬೇರೆ ಯಾವ ರಿಸರ್ಚ್ ಮಾಡಿದ್ದೀರಿ?
ಸೊ ಬೇರೆ ರಿಸರ್ಚ್ ಸೈಕಾಲಜಿ ನನಗೆ ತುಂಬ ಇಷ್ಟ, ಸೈಕಾಲಜಿ.
ಈಗ ಇನ್ನೊಂದು ಪುಸ್ತಕವನ್ನು ಬರೆದ್ರಿ, ಅದನ್ನು ಬಿಡುಗಡೆಯನ್ನು ಕೂಡ ನೀವು ಮಾಡಿದ್ರಿ.
ಹ್ಞೂ
ಹ್ಞೂ ಅದಕ್ಕೆ ಹೇಗೆ ಸ್ಪಂದನೆ ಸಿಕ್ತು ಸೊಸೈಟಿಯಿಂದ?
ಆ್ಯಕ್ಚುಲಿ ನಮ್ಮ ಕೊಡಗಿನಲ್ಲಿ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು.
ಹ್ಞೂ
ಜನರು ಕಾಲ್ ಮಾಡುತ್ತಿದ್ದರು, ಮೆಸೇಜಸ್ ಹಾಕ್ತಾಯಿದ್ರು, ರಿವ್ಯೂಸ್ ಹಾಕ್ತಾಯಿದ್ರು.
ಹ್ಞೂ ಹ್ಞೂ
ಆ್ಯಂಡ್ ಒಬ್ಬ ಯಂಗ್ ಲೇಖಕಿಗೆ it was, ನನಗೆ ತುಂಬ ಖುಷಿ ಆಯಿತು, ನಮ್ಮ ಜನರಿಗೆ ಇಂಟ್ರೆಸ್ಟ್ ಇದೆ ಅಲ್ವಾ ಅಂತ ಹೇಳು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಕೊಡಗಿನ ಹೊರಗಡೆಯೂ ಇತ್ತು, ಕೊಡಗಿನ ಹೊರಗಡೆ, ಕರ್ನಾಟಕದ ಹೊರಗಡೆ ಆರ್ಡರ್ಸ್ ಇತ್ತು, ಯಾಕೆಂದರೆ ಇದು ಆನ್ಲೈನ್ ಅವೈಲೇಬಲ್ ಇದೆ.
ಹ್ಞೂ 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 ಹ್ಞೂ
ಸೊ ಸೊಸೈಟಿಯ ರಿಯಾಕ್ಷನ್ it was nice, ಯಾಕೆಂದರೆ ಜನರಿಗೆ ಇಂಟ್ರೆಸ್ಟ್ ಬಂತು ನಮ್ಮ ಇತಿಹಾಸದ ಬಗ್ಗೆ ಓದಬೇಕಂತ.
ಹ್ಞೂ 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 ಹ್ಞೂ
ಸೊ
ನಿಮ್ಮ ಈ ಬರವಣಿಗೆ ಕ್ಷೇತ್ರದಲ್ಲಿ ಮುಂದಿನ ಗುರಿ ಏನು?
ಬರವಣಿಗೆಯಲ್ಲಿ ಆ್ಯಕ್ಚುಲಿ ಇನ್ನೊಂದು ಬುಕ್ ಬರ್ತಾ ಇದೆ. ಸೊ ಡ್ರಾಫ್ಟ್ ಆಗಿ ಇಟ್ಟಿದ್ದೇನೆ.
ಹ್ಞೂ ಹ್ಮ್ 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 ಯಾವುದ್ರ ಬಗ್ಗೆ ಅದು?
ಅದು ಸ್ವಲ್ಪ ಫಿಕ್ಷನ್ ಫಿಕ್ಷನ್ ಅಂತ ಹೇಳಬೇಕು, ಆದರೆ ಕೊಡಗಿನ ಪ್ರಕೃತಿ ಮತ್ತು ಸಂಸ್ಕೃತಿ ಅದರ ಬಗ್ಗೆ ಸ್ವಲ್ಪ ಇನ್ಫ್ಲುಯೆನ್ಸಸ್ ಇದೆ.
ಹ್ಮ್ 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 ಏನೆಲ್ಲ ಪಾಯಿಂಟ್ಸ್ ಇದೆ ಅದರಲ್ಲಿ? ನಮ್ಮ ಕೊಡಗು ನಮ್ಮ ಹೆಮ್ಮೆ ಅಲ್ವಾ?
ಹೌದು.
ಅದರಲ್ಲಿ ನಮ್ಮ ನೆಲದ ಸಂಸ್ಕೃತಿಯನ್ನು ಬರೆದಿದ್ದೀನಿ ಅಂತ ಹೇಳೋದಾದರೆ ಕೆಲವೊಂದು ಅಂಶಗಳು ಗಮನಾರ್ಹವಾದದ್ದು ಯಾವುದಿರಬಹುದು?
ನಮ್ಮ ಕೊಡಗಿನ ದೇವದೇವತೆಗಳು ಅದರ ಬಗ್ಗೆ ಅದನ್ನು ಫೋಕಸ್ ಮಾಡಿದ್ದೇನೆ.
ಹ್ಮ್ ಹ್ಮ್
ಮತ್ತು ಆಬ್ವಿಯಸ್ಲಿ ನಮ್ಮ ದೇವಕಾಡು ಅದರ ಬಗ್ಗೆ ಎಲ್ಲವನ್ನು ಒಂದು ಸ್ವಲ್ಪ ಫಿಕ್ಷನ್ ಆಗಿ ಸ್ವಲ್ಪ ಸ್ಟೋರಿ ಮಾಡುತ್ತಿದ್ದೀನಿ.
ಹ್ಮ್ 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 ನಿಮ್ಮ ವಿದ್ಯಾಭ್ಯಾಸದತ್ತ ನಾವು ಗಮನ ಹರಿಸಿದಾಗ ಮುಂದೆ ಏನು ಆಗಬೇಕು ಅಂತ ನಿಮ್ಮ ಆಸೆ, ಕನಸು?
ನನ್ನ ಕನಸು ಫಾರಿನ್ ಸರ್ವಿಸ್ಗೆ, ದೂರ ದೇಶದಲ್ಲಿ ನಮ್ಮ ದೇಶವನ್ನು ರೆಪ್ರೆಸೆಂಟ್ ಮಾಡಿ ದೇಶದ ಹೆಸರನ್ನು ಮೇಲ್ತಿರಬೇಕು ಎಂದು.
ಅದಕ್ಕೆ ಏನು ಸಿದ್ಧತೆಗಳಿದೆ?
ಸಿದ್ಧತೆಗಳು ಫಸ್ಟ್ಲಿ ತುಂಬ ಓದಬೇಕು.
ಹ್ಮ್
ಆ್ಯಂಡ್ ಏನಂದರೆ ಆ ಕ್ಯಾರಿಸ್ಮಾ ಲರ್ನಿಂಗ್ ಪ್ರಾಸೆಸ್ ಇದೆ, ಓದೋದೇ ಅಲ್ಲ, but charisma, confidence, personality traits ಮತ್ತು ಇಂಟೆಗ್ರಿಟಿ ಏನು ಹೇಳ್ತಾರೆ ಅದು ಮುಖ್ಯ.
ಹ್ಮ್ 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 ಈಗ ಸಮಯ ಹೇಗೆ ಹೊಂದಾಣಿಕೆ ನಿಮ್ಮ ಪ್ರತಿದಿನದಲ್ಲಿ?
ಸಮಯ ಈಗ ಅಂತೂ ನನಗೆ ರಜೆ, ಸೊ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿದ್ದೀನಿ.
ಹ್ಮ್ ಹ್ಮ್
ತೋಟಗೆ ಹೋಗೋದು ಹಾಗೆ ಹಿಂಗೆ.
ಹ್ಮ್ ಅಂದರೆ ಮನೆಯಲ್ಲಿರಲ್ಲ, ಕಾಡಲ್ಲಿರ್ತೀರಿ.
ಬೆಂಗಳೂರಲ್ಲಿ ಮನೆಯಲ್ಲಿರಲ್ಲ, ಕಾಡಲ್ಲಿ.
ಹ್ಮ್
ಆದರೆ ಬೆಂಗಳೂರಲ್ಲಿ ಹಾಸ್ಟೆಲಲ್ಲಿ ಇದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ರುಟೀನ್ ಇದೆ ಅಲ್ವಾ, ಇದೇ ಟೈಮ್ಗೆ ನೀವು ಬಂದು ಬ್ರೇಕ್ಫಾಸ್ಟ್ ಮಾಡಬೇಕು, ಮತ್ತು ಈ ಟೈಮ್ಗೆ ಓದಬೇಕು, ಅಲಾರಾಮ್ ರುಟೀನ್ ಇದೆ.
ಹ್ಮ್ ಹ್ಮ್ ಅಲಾರಾಮ್ ಹ್ಮ್ ಹ್ಮ್
ಸೊ ಅಲ್ಲಿ ಮತ್ತು ಇಲ್ಲಿ ಡಿಫ್ರೆನ್ಸ್ ಇದೆ ರುಟೀನ್ಗೆ.
ಹ್ಮ್ ಹೇಗೆ ವ್ಯತ್ಯಾಸ ಅರ್ಥ ಮಾಡ್ಕೊಂಡಿದ್ದೀರಿ ನಮ್ಮ ಕೊಡಗಿನಲ್ಲಿ ಇದ್ದಾಗ ಮತ್ತು ಬೆಂಗಳೂರಿನಲ್ಲಿದ್ದಾಗ?
ಸೊ
ಅದರಲ್ಲೂ ಕೂಡ ನೀವು ಪಠ್ಯೇತರ ಚಟುವಟಿಕೆಗಳಲ್ಲಿ ಸದಾ ಮಗ್ನರಾಗಿರುವಾಗ ಹೇಗೆ ಅರ್ಥ ಮಾಡ್ಕೊಳ್ತೀರಿ? ಅದಕ್ಕೆ ಸಮಯ ಇದೆಯಾ ಮನಸ್ಸಲ್ಲಿ?
ಇದೆ, ಡೆಫಿನೆಟ್ಲಿ ಇದೆ.
ಏನು ವ್ಯತ್ಯಾಸ ನೀವು ಕೊಡಗಿಗೆ ಬಂದಾಗ, ಬೆಂಗಳೂರಿಗೆ ಹೋದಾಗ?
ಇವಾಗ ಬೆಂಗಳೂರಲ್ಲಿ ಸ್ವಲ್ಪ ಅದು ದೊಡ್ಡ ಸಿಟಿ ಅಲ್ವಾ, ಸೊ ರ್ಯಾಟ್ ರೇಸ್ ಅಂತ ಏನು ಹೇಳ್ತಾರೆ, ಟೈಮ್ ಇರೋಲ್ಲ.
ಹ್ಮ್ ಹ್ಮ್
ಜನ ಸ್ವಲ್ಪ ಎಲ್ಲರೂ ಹರಿಯಲ್ಲಿ ಇರ್ತಾರೆ, ಅವರಿಗೆ ಅವರ ಕೆಲಸ, ಅವರ ಮನೆ, ಅವರ ಫೋಕಸ್ ತುಂಬ ಹರಿಯಲ್ಲಿ ಇರ್ತಾರೆ. ಆದರೆ ಕೊಡಗಿನಲ್ಲಿ ಬಂದಾಗ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ನಮ್ಮ ರುಟೀನ್ಸ್ ಫ್ಲೆಕ್ಸಿಬಲ್ ಆಗಿರ್ತಾರೆ.
ಹ್ಮ್ ಹ್ಮ್ ನೀವು ಕೊಡಗನ್ನ ಬಹಳ ಆನಂದದಿಂದ ಕಳೀತೀನಿ ಅನ್ನುವಾಗ ನೀವು ಇಲ್ಲೇ ವಿದ್ಯಾಭ್ಯಾಸವನ್ನು ಯಾಕೆ ಮುಂದುವರಿಸಬಾರ್ದಾಗಿತ್ತು?
ಬೆಂಗಳೂರಲ್ಲಿ ಹಂಗಲ್ಲ. ಟೀನ್ ಹೌದು, ಆ್ಯಕ್ಚುಲಿ ನನಗೆ ಇಲ್ಲಿಯೇ ಮಾಡಬೇಕಿತ್ತು. ಆದರೆ ಬೇಸರದ ವಿಷಯ ಏನೆಂದರೆ ಇಲ್ಲಿ ಅಷ್ಟು ಫೆಸಿಲಿಟೀಸ್ ಇಲ್ಲ, ನನಗೆ ಬೇಕಾಗಿದ್ದ ಸಬ್ಜೆಕ್ಟ್ಸ್ ಇಲ್ಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾನು ಬೆಂಗಳೂರು ಹೋಗುವ ಅದು ಅನಿವಾರ್ಯತೆ.
ಅನಿವಾರ್ಯತೆ ಎದುರಾಯಿತು.
ಆಗೋಯ್ತು.
ಹ್ಮ್.
ಬಟ್ ಇಲ್ಲಿ ಇದ್ದಿದ್ರೆ ಡೆಫಿನೆಟ್ಲಿ ಇಲ್ಲೇ ಮಾಡುತ್ತಿದ್ದೆ ನಾನು.
ಹ್ಮ್. ಇಲ್ಲಿ ಅವಕಾಶ ಇದ್ದಿದ್ರೆ ಖಂಡಿತವಾಗ್ಲೂ ಇಲ್ಲೇ ನೆಲೆಸ್ತಾ ಇದ್ರಿ.
ಹೌದು ಹೌದು
ಈಗ ಫಾರಿನ್ ಸರ್ವಿಸ್ ಮಾಡಬೇಕು ಅಂದಾಗ ನೀವು ಇಲ್ಲಿ ಇರ್ಲಿಕ್ಕಾಗಲ್ಲ.
ಹೌದು.
ಆ ಸಂದರ್ಭವನ್ನು ನೆನೆಸ್ಕೊಳ್ತೀರಾ ಈಗ? ನೀವು ಫಾರಿನ್ಗೆ ಹೋದಾಗ ನಮ್ಮ ಕೊಡಗನ್ನು ಹೇಗೆ ಸ್ಮರಿಸ್ತೀರಿ ಅಂತ?
ನನ್ನ ನನ್ನದೇ ಅಲ್ಲ, ಬೇರೆ ಲೇಖಕರ ಲೇಖನದಲ್ಲಿ ಅದು ನನ್ನ ಪ್ರೈಮರಿ ಸೋರ್ಸ್ ಆ್ಯಕ್ಚುಲಿ.
ಹ್ಮ್. ಹ್ಮ್.
ಮತ್ತು ಪಿಕ್ಚರ್ಸ್ ಇರ್ತದೆ, ಗೂಗಲ್ ಇರ್ತದೆ.
ಹ್ಮ್. ಹ್ಮ್.
ನಮ್ಮ I think Kodagu ಮತ್ತು ಕರ್ನಾಟಕ ಮತ್ತು ಭಾರತ ಸದಾ ಎದೆಯಲ್ಲಿ ಇರ್ತದೆ.
ಹ್ಮ್. ಹ್ಮ್. ನೀವು ಪುಸ್ತಕ ಬರೆದಿರೋ ಅಂಥದ್ದು ಯಾವ ಭಾಷೆಯಲ್ಲಿದೆ?
ಇಂಗ್ಲಿಷ್.
ಕನ್ನಡವನ್ನು ಅಭ್ಯಾಸ ಮಾಡುವಂಥವ್ರಿಗೆ ನಿಮ್ಮ ಪುಸ್ತಕವನ್ನು ಓದಬೇಕು ಅಂದರೆ?
ಹೌದು, ಆ್ಯಕ್ಚುಲಿ ನಮ್ಮ ಎಡಿಟರ್ ಇದ್ದಾರೆ ಅಲ್ವಾ, ಅವರು ಹೇಳಿದರು ನಿಮ್ಮ ಬುಕ್ಕನ್ನು ಹಿಂದಿ ಮತ್ತು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾರೆ ಎಂದು. ಹಾಗೆ ವೇಟ್ ಮಾಡಬೇಕು ಸ್ವಲ್ಪ, ಆದರೆ ಡೆಫಿನೆಟ್ಲಿ ಬರ್ತಾ ಇದೆ.
ಹ್ಮ್. ಆದಷ್ಟು ಬೇಗ ಬರಲಿ, ಕನ್ನಡ ಅವತರಣಿಕೆ ಮತ್ತು ಹಿಂದಿಯಲ್ಲೂ ಕೂಡ ಬರಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತೀವಿ.
<laughs> ಹೌದು.
ನಮ್ಮ ಸ್ಫೂರ್ತಿ ಕಾರ್ಯಕ್ರಮವನ್ನು ಕೇಳ್ತಾ ಇರ್ತಕ್ಕಂಥ ನಮ್ಮ ಶ್ರೋತೃಗಳಿಗೆ ಮತ್ತು ಮಕ್ಕಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಂದರೆ ನಮ್ಮ ಎಲ್ಲರಲ್ಲಿ ಪ್ರತಿಭೆಗಳಿವೆ, ಅದನ್ನ ಹುಡುಕಿ ನಮಗೆ ಅಲ್ಲ, ಆದರೆ ನಮ್ಮ ಸೊಸೈಟಿಗೆ ಮತ್ತು ನಮ್ಮ ದೇಶಕ್ಕೆ ಏನಾದರೂ ಯೂಸ್ಫುಲ್ ಆಗಬೇಕು ಎಂಬ ಯೋಚನೆಯಲ್ಲಿ ನಿಮ್ಮ ಪ್ರತಿಭೆಯನ್ನು ಡೆವಲಪ್ ಮಾಡಬೇಕು.
ಹ್ಮ್.
ಏಕೆಂದರೆ ನಾವು ಸ್ವಾರ್ಥಿ ಆಗಿರೋದು ನಮಗೆ ಸರಿಯಿಲ್ಲ, ಮತ್ತು ನಮ್ಮ ಸುತ್ತಮುತ್ತ ಅವರಿಗೆ ಸರಿಯಿಲ್ಲ, ಮತ್ತು ದೇಶಕ್ಕೆ ಸರಿಯಿಲ್ಲ.
ಸುತ್ತಮುತ್ತಲಿನವ್ರಿಗೂ. ಹ್ಮ್ ಹ್ಮ್.
ಯಾಕೆಂದರೆ ನಾವು ನಮ್ಮ ದೇಶದ ಫ್ಯೂಚರ್ ಅಲ್ವಾ.
ಹ್ಮ್ ಹ್ಮ್.
ಸೊ ನಮ್ಮ ಪ್ರತಿಭೆಗಳನ್ನು ಡೆವಲಪ್ ಮಾಡಿ ನಮ್ಮ ದೇಶಕ್ಕೆ ಮತ್ತು ನಮ್ಮ ಸುತ್ತಮುತ್ತ ಉಳ್ಳವರಿಗೆ ಜೀವನ.
ಹ್ಮ್. ಈಗ ನೀವು ಹಾಡುಗಳನ್ನು ಹೇಳ್ತೀರಿ ಅಂತ ಹೇಳಿದ್ರಿ, ಹಾಡಬಹುದಾ?
<laughs> ನನ್ನ ಹಾಡು ಶೋರ್ ಒಂದು ಕೊಡವ ಹಾಡಿದೆ, ಕ್ರೋಡ ಮಲೆರ ಎಂದು, ನಮ್ಮ ದೇಶದ ಬಗ್ಗೆ ಹೇಳುದು.
ಹ್ಮ್. ಹ್ಮ್.
ಒಂದು ಸ್ಟ್ಯಾನ್ಸ ಹೇಳ್ತೀನಿ.
ಹ್ಮ್. ಹ್ಮ್.
ಕ್ರೋಡ ಮಲೆರಾಯಾಲ ಮಾಲೆಯು ಭಾರತಾಂಬೆರ ಬಾಳೆಕ್, ಪಚ್ಚ ತೋಟತ್ ಬೊಳಂದ ಕಾಪಿಯು ದೇಶ ಮಾತೆರ ಪಾದಕ್, ಕ್ರೋಡ ಮಲೆರಾಯಾಲ ಮಾಲೆಯು ಭಾರತಾಂಬೆರ ಬಾಳೆಕ್, ಭಾರತಾಂಬೆರ ಬಾಳೆಕ್. ಇಷ್ಟೇ.
ಹ್ಮ್. ನಿಮ್ಮ ಮರೆಯಲಾರದ ಕ್ಷಣಗಳು.
ಒಂದು ಏನಂದರೆ ನನ್ನ ಬುಕ್ ಲಾಂಚ್ ಆಗಿದ್ದು ಅದು last year I think February.
ಹ್ಮ್. ಯಾರು ಲಾಂಚ್ ಮಾಡಿದ್ದು?
ಲಾಂಚ್ ಮಾಡಿದ್ದು ನೋಬೆಲ್ ಲಾರಿಯೇಟ್ ಅವರು ಫ್ರಾನ್ಸಿಂದ, ಆ್ಯನಿ ಅರ್ನಾ ಅಂದು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಇದು New Delhi World Book Fair ಅಂತ ಇತ್ತು, ಅಲ್ಲಿ ಲಾಂಚ್ ಆಗಿದ್ದು.
ಹ್ಮ್.
ಅದೊಂದು ಅಮ್ಮ ಅಪ್ಪ ಇದ್ದರು. It was ಆರು ತಿಂಗಳ ಹಾರ್ಡ್ ವರ್ಕ್ ಇತ್ತು ಅಲ್ವಾ, ಸೊ it was happiness, ಖುಷಿ ಆಯಿತು.
ಹ್ಮ್. ಹ್ಮ್.
ಅದೇ ಇಯರ್ ಆಗಸ್ಟ್ ಐದರಂದು ಫೆಸ್ಟಿವಲ್ ಆಫ್ ಲೈಬ್ರರೀಸ್, ಗ್ರಂಥಾಲಯವನ್ನು ಸಂಭ್ರಮಿಸುವ ಒಂದು ಇವೆಂಟಾಗಿ ಅಲ್ಲಿ ಹೋಗಿ ಪ್ಯಾನಲಿಸ್ಟ್ ಆಗಿ ನಮ್ಮ ಗ್ರಂಥಾಲಯ ಬಗ್ಗೆ ಮತ್ತು ಓದೋದು ಬಗ್ಗೆ ಹೇಳಿದ್ದೆ, ವಿವರಿಸಿದೆ ಬೇಸಿಕಲಿ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಈ ಇಯರ್ ಈ ಫೆಬ್ರವರಿ ನಮ್ಮ ರಾಷ್ಟ್ರಪತಿಯನ್ನು ಮೀಟ್ ಮಾಡಿದೆ. ಅವರು ಬುಕ್ಕನ್ನು ನೋಡಿ ಇಂಟರ್ಯಾಕ್ಟ್ ಮಾಡಿದರು ರಾಷ್ಟ್ರಪತಿ ಭವನಲ್ಲಿ.
ಹ್ಮ್ ಹ್ಮ್.
ಸೊ ಕೆಲವು ನೆನಪು it is ಆ ಎಕ್ಸ್ಪೀರಿಯನ್ಸ್ ನೇರವಾಗಿ ಎದೆಯ ಜೊತೆ ಇದೆ.
ಹ್ಮ್. ನೀವು ನಿರೀಕ್ಷೆ ಮಾಡಿದ್ರಾ ನನ್ನ ಬರವಣಿಗೆ ಇಷ್ಟು ದೂರದಲ್ಲಿ ರೀಚ್ ಆಗುತ್ತೆ ಅಂತ?
ಇಲ್ಲ, ಖಂಡಿತ ಇಲ್ಲ.
ಹ್ಮ್.
ಬುಕ್ ಲಾಂಚ್ ಆಗಿರೋದು ಅದು ಎಕ್ಸ್ಪೆಕ್ಟೆಡ್, ಹೌದು, ಸರ್ಪ್ರೈಸ್ ಆಗಿತ್ತು ಅದು.
ಹ್ಮ್.
ಮತ್ತು ಪ್ರೆಸಿಡೆಂಟ್ನ ಭೇಟಿ ಮಾಡೋದು that was book launch ಆಗುವಾಗ, ಓ ಪ್ರೆಸಿಡೆಂಟ್ ಮೀಟ್ ಮಾಡಿದರೆ ಹೇಗಿರ್ತದೆ ಎಂದು. ಆದರೆ ಆಗುವಾಗ it Was so interact ಮಾಡಿದರು.
hmm. ಹೇಗೆ ನೀವು ಸಿದ್ಧತೆಯನ್ನು ನಡೆಸಿದ್ರಿ?
ಸಿದ್ಧತೆ ಅವರು ಪ್ರೋಟೋಕಾಲ್ ತುಂಬ ಮಾಡಿದರು, ನಮಗೆ ಹೇಗೆ ಇಂಟರ್ಯಾಕ್ಟ್ ಮಾಡಬೇಕು ಅಂತ. ಅವರು ರಾಷ್ಟ್ರಪತಿ ಭವನಲ್ಲಿ ಎಲ್ಲ ಸೆಟಪ್ ಮಾಡಿದರು.
ಹ್ಮ್.
ಸೊ ಪ್ರೋಟೋಕಾಲ್ ಪ್ರಕಾರ ನಾವು ನಿಂತಿದ್ವಿ. ಆ್ಯಂಡ್ ನಮ್ಮ ದೇಶದ ಪ್ರಥಮ ಪ್ರಜೆ ಅವರು ನೋಡಿದ್ರು ಬುಕ್ಕನ್ನು, ಇಂಟರ್ಯಾಕ್ಟ್ ಮಾಡಿದರು ನಮ್ಮ ಜೊತೆ.
ಹ್ಮ್. ನಿಮಗೆ ನೆನಪಿದೆಯಾ ಅವರು ಏನು ಹೇಳಿದ್ರು ಅಂತ?
ಅಷ್ಟೇನು ಹೇಳಿಲ್ಲ, ಆದರೆ ನಮಸ್ತೆ ಹೇಳಿದರು ಫಸ್ಟ್, ಯಾಕೆಂದರೆ ಪ್ರೋಟೋಕಾಲ್.
ಹ್ಮ್. ಹ್ಮ್.
ಮತ್ತು ನಾವು ಹೇಳಬಾರ್ದು ಅವರಿಗೆ, ಅವರೇ ಸ್ಟಾರ್ಟ್ ಮಾಡಬೇಕು ಕಾನ್ವರ್ಸೇಷನ್.
ಹ್ಮ್. ಹ್ಮ್.
ನೋಡಿ ನನ್ನ ಜೊತೆ ಇದ್ಲು ಅವಳು, ಡೋಗ್ರಾ ಲ್ಯಾಂಗ್ವೇಜಲ್ಲಿ ಬರೆದಿದ್ರು.
ಹ್ಮ್.
ಸೊ ಅವಳ ಬುಕ್ ತೆರೆದು ನೋಡಿದ್ರು. ಆ್ಯಂಡ್ ನಾನು ನಮ್ಮ ಕೊಡವ ಪೊಡಿಯ ಹಾಕಿ ಹೋಗಿದ್ದೆ, ಸೊ ಅದನ್ನ ನೋಡಿದ್ರು ಮತ್ತು ಸ್ಮೈಲ್ ಎಲ್ಲ <laughs> ಮಾಡಿದ್ರು ಹಾಗೆ.
ಹ್ಮ್. ಹ್ಮ್ ಹ್ಮ್. ಅಂದರೆ ಇದು ಮರೆಯಲಾರದ ಕ್ಷಣ. ನಮಗೂ ಕೂಡ ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ನಾವು ಸ್ವತಃ ನಿಮ್ಮೊಟ್ಟಿಗಿದ್ವೇನೋ ಅಂತ ಅನ್ನಿಸ್ತಾ ಇದೆ. ನಮ್ಮ ಮಕ್ಕಳಿಗೂ ಕೂಡ ಹಾಗನ್ಸುತ್ತೆ.
ಧನ್ಯವಾದ.
ಹಾಂ, ಇನ್ನು ಒಂದು ಮರೆಯಲಾರದ ಬೇಸರದ ಕ್ಷಣ.
ಬೇಸರದ ಕ್ಷಣ ಡೆಫಿನೆಟ್ಲಿ ನನ್ನ ತಾತ ತೀರ್ಕೊಂಡಾಗ, ಯಾಕೆಂದರೆ ಅವರು ಅಷ್ಟು ಕಾಳಜಿ ವಹಿಸ್ಕೊಂಡಿದ್ರು.
ಹ್ಮ್.
ಆ್ಯಂಡ್
ತಾತನ ಕೊನೆಯ ಮಾತುಗಳನ್ನು ಸ್ಮರಿಸಬಹುದಾ?
ನನಗೆ ಅಷ್ಟು ಜ್ಞಾಪಕವಿಲ್ಲ, ಯಾಕೆಂದರೆ ಅವರು ಮೈಸೂರಲ್ಲಿ ತೀರ್ಕೊಂಡಿದ್ರು.
ಹ್ಮ್.
ಬಟ್ ಕೊನೆಯ ಭೇಟಿ ಇಲ್ಲೇ ಮಡಿಕೇರಿಯಲ್ಲೇ ಆಗಿದ್ದು. ಆ್ಯಕ್ಚುಲಿ ಹಾಸ್ಪಿಟಲಲ್ಲಿ ಇದ್ದರು, ಮಡಿಕೇರಿ ಹಾಸ್ಪಿಟಲಲ್ಲಿ.
ಹ್ಮ್.
ನನ್ನ ತಲೆ ಮೇಲೆ ಕೈ ಇಟ್ಟು ಬ್ಲೆಸ್ಸಿಂಗ್ ಮಾಡಿದರು ಅಷ್ಟೇ, ಆಶೀರ್ವಾದ ತಂದರು.
ಹ್ಮ್. ಹ್ಮ್.
ಆ್ಯಂಡ್ ನನ್ನ ನೋಡಿ ಹೇಳಿದರು, ನಾನು ಬರ್ತೀನಿ, ಬೇಸರ ಏನಿಲ್ಲ, ಚೆನ್ನಾಗಿ ಓದು, ಚೆನ್ನಾಗಿ ಬರೆದು ಎಲ್ಲ ಮಾಡು, ನಾನು ಸದಾ ಇರ್ತೀನಿ ನಿನ್ನ ಜೊತೆ ಅಂತ.
ಹ್ಮ್. ಪುಸ್ತಕ ಬಿಡುಗಡೆ ಆಗುವಾಗ ಇದ್ರ ಅವರು?
ಒಳ್ಳೆಗೆ ಇಲ್ಲ, ಸೆಲೆಕ್ಟ್ ಆಗುವಾಗ ಇರಲಿಲ್ಲ ಅವರು.
ಹ್ಮ್. ಹ್ಮ್. ಈಗ ಪ್ರತಿ ಕ್ಷಣದಲ್ಲೂ ತಾತನ ಮಾತುಗಳು ನೆನಪಿರುತ್ತಾ ನಿಮಗೆ?
ಇರ್ತದೆ ಡೆಫಿನೆಟ್ಲಿ, ಹೌದು.
ಪ್ರತಿದಿನ? ಹ್ಮ್. ಈಗ ಪಠ್ಯೇತರ ಚಟುವಟಿಕೆಗಳನ್ನು ಮಾಡುವಾಗ ತಾತ ಜೊತೆಲಿ ಇರ್ತಾರಾ?
ಇರ್ತಾರೆ.
ಏಕೆಂದರೆ ಅವರು ನಾನು ಕಡೆಯ ಘಳಿಗೆಯಲ್ಲಿ ನಾನು ಸದಾ ನಿನ್ನ ಜೊತೆ ಇರ್ತೀನಿ ಅಂತ ಮೊಮ್ಮಗಳಿಗೆ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡುವಾಗ ನಿಮಗೆ ಹಾಗನ್ಸುತ್ತಾ ನಮ್ಮ ತಾತ ನನ್ನ ಜೊತೆನಲ್ಲೇ ಇದ್ದಾರೆ ಅಂತ?
ಹೌದು, ಡೆಫಿನೆಟ್ಲಿ. ಯಾಕೆಂದರೆ ಯಾವಾಗ ನಾನು ಬರೆಯುತ್ತಾನೋ, ರೈಟಿಂಗ್ ಆಗುವಾಗ ನನ್ನ ತಾತ ಬರ್ತಾರೆ ಮನಸ್ಸಿಗೆ.
ಹ್ಮ್.
ಸೊ ಇದ್ದಾರೆ ಅವರು.
ಹ್ಮ್ ಹ್ಮ್.
ಮತ್ತು ವೆರಿ ಲವ್ಡ್ ಅವರು. ಸೊ ಅವರ ಲೈಫ್ ಸ್ಟೈಲ್ ತುಂಬ ಸರಳವಾಗಿತ್ತು. ಅವರು ಯಾವಾಗಲೂ ಮುಖವಾಡ ಹಾಕಿ ಏನೂ ಮಾಡಿಲ್ಲ. ಬಹಳ ಸರಳ ಜೀವನದ ಮನುಷ್ಯ. ಪುಸ್ತಕ ಮತ್ತು ನಾಲೆಡ್ಜ್, ವಿದ್ಯೆ ಅವರಿಗೆ ತುಂಬ ಇಷ್ಟ.
ಹ್ಮ್.
ಮತ್ತೊಂದು ಮರೆಯಲಾಗದ ಕ್ಷಣ ಏನೆಂದರೆ, ನಾನು ಕೋಟ್ರಂಗಡ ಚಿನ್ನಪ್ಪ ತಾತ, ಅವರನ್ನು ಚಿನ್ನಪ್ಪ ತಾತ ಎಂದು ಕರೆಯುತ್ತೇನೆ, ಅವ್ರ ಜೊತೆ ಮಾತನಾಡಿದ್ದು ಮತ್ತು ಅವರ ಜೊತೆ ಆ ಬಾಂಡ್ ಕ್ರಿಯೇಟ್ ಮಾಡಿದ್ದು.
ಹ್ಮ್.
ಏಕೆಂದರೆ ನಾವು ವೀಕ್ಲಿ ಕಾಲ್ ಮಾಡುತ್ತಿದ್ದೀವಿ ಆ್ಯಂಡ್ ಸ್ವಲ್ಪ ಅವರ ಮನೆಗೆ ಹೋಗಿದ್ದೇನೆ. ಆ್ಯಂಡ್ ಬಹಳ ಸ್ಪೆಷಲ್ ಬಾಂಡ್ ಇತ್ತು. ಯಾಕೆಂದರೆ ಅವರು ನನ್ನನ್ನು ಅವರ ಸೆಕೆಂಡ್ ಗ್ರ್ಯಾಂಡ್ ಚೈಲ್ಡ್ ಎಂದು ಕರೆಯುತ್ತಿದ್ದರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಹಾಗೆ ಅವರು ತೀರ್ಕೊಂಡಿದ್ದಾಗ ಅದು ಒಂದು ಭಾರಿ ಬೇಸರ ಆಯಿತು.
ಹ್ಮ್.
ಅವರ ಫ್ಯೂನರಲ್ಗೆ ಹೋಗಿದ್ದೆ ಆ್ಯಂಡ್ ಅವರ ಜೊತೆಯೂ ಪ್ರಕೃತಿಯ ಪ್ರೀತಿ ಮತ್ತು ಪ್ರಕೃತಿಯ ಉಳಿಸುವ ಅರ್ಜೆನ್ಸಿ ಡಿಸ್ಕಸ್ ಮಾಡಿದ್ದೆ ಬಹಳ ಸಲ.
ಹ್ಮ್.
ಸೊ ಅವ್ರ ಜೊತೆ ಆ ಮೂಮೆಂಟ್ ಸ್ಪೆಂಡ್ ಮಾಡಿದ್ದು ಅದು ಮಾತ್ರ ಮರೆಯಲಾದ ಕ್ಷಣಗಳು.
ಅವರ ಪರಿಸರ ಕಾಳಜಿ ಏನಿತ್ತು ಅದರಲ್ಲಿ ನೀವು ಗಮನಿಸಿದಂತೆ ನಿಮಗೆ ಮರೆಯಲಾಗದಂಥದ್ದು ಅವರ ಮಾತುಗಳೇನಿದೆ?
ಹೌದು. I think ಒಮ್ಮೆ ನಾಗರಹೊಳೆ ಪಾಸ್ ಮಾಡ್ತಿದ್ದಾಗ ಒಂದು ಗಾರ್ ಇದೆ ಅಲ್ವಾ, ನಮ್ಮ ಇಂಡಿಯನ್ ಗಾರ್, ಕಾಟಿ ಕೊಡೋದಕ್ಕಲ್ಲಿ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅದು ರೋಡಲ್ಲಿ ಬಂದು ಕರೆಯುವಾಗ ಒಂದು ಸಲ ಅದರ ಬಿಹೇವಿಯರ್ ತುಂಬ ಸ್ಟ್ರೇಂಜ್ ಆಗಿತ್ತು.
ಹ್ಮ್.
ಏನಿದು, ಯಾಕೆ ಹಿಂಗೆ ಆಡ್ತಿದೆ ಎಂದು ನೋಡಲು ಹೋಗಿದ್ರು. ನೋಡಿದರೆ ಆ ಬೈಸನ್ದು ಮರಿ ಕಾಫ್ ಇಂಜೂರ್ ಆಗಿ ಆಲ್ಮೋಸ್ಟ್ ಸತ್ತೋಗಿತ್ತು ಅದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಬಟ್ ಅದು ಹ್ಯೂಮನ್ಸ್ ಹಳ ಏನು ಕರೆಯುತ್ತಾ ಹೆಲ್ಪ್ ಮಾಡಿ ಸಹಾಯಕ್ಕೆ ಕರೆಯುತ್ತಾ ಇತ್ತು.
ಹ್ಮ್ ಹ್ಮ್.
ಸೊ ತಾತನಿಗೆ ಅದು ಮರೆಯಲಾದ ಕ್ಷಣ.
ಹ್ಮ್ ಹ್ಮ್.
ಇಮ್ಯಾಜಿನ್ ಮಾಡಿ ಅವರ ಅವರ ಕಣ್ಣಲ್ಲಿ ನೀರು ಬರ್ತಾ ಇತ್ತು.
ಹ್ಮ್ ಹ್ಮ್.
ಸೊ ಪ್ರಕೃತಿಗೆ ಅಷ್ಟು ನಾವು ಆ್ಯನಿಮಲ್ಸ್ ಅಷ್ಟು ನಾವು ಪೋಚ್ ಮಾಡಿ ಹಂಟ್ ಮಾಡಿ ಮಾಡಿದ್ರು ಅವರು.
ಹ್ಮ್ ಹ್ಮ್.
ಇನ್ the end ಕಾಡಿನ, ಹೌದು ಹೌದು
ಕಾಡಿನ ಕರುಳು ಚಿನ್ನಪ್ಪ ಅಂತ ಹೇಳ್ಬೋದು ಅಲ್ವಾ ನಿಮ್ಮ ಮಾತಿನಿಂದ? ಏಕೆಂದರೆ ಅವರು ಅಳ್ತಾ ಇದ್ರು ಆ ಸಂದರ್ಭ ನೆನೆಸ್ಕೊಂಡು ಅಂತ.
ಹೌದು.
ಹ್ಮ್.
ಸೊ ಅದೊಂದು ಮರೆಯಲಾದ ಕ್ಷಣ ಫಾರ್ ಶೋರ್.
ಹ್ಞೂ ಒಳ್ಳೆಯದು ಆಲಿಯಾ ಚಂದಮ್ಮ, ತುಂಬ ಚಂದವಾಗಿ ಮಾತನಾಡಿದ್ರಿ. ಪ್ರತಿಯೊಂದನ್ನು ಭಾವುಕತೆಯಿಂದ ಸಂಭ್ರಮಿಸ್ಕೊಂಡು ಅನುಭವವನ್ನು ನೀವು ಮಾತನಾಡಿದಿರಿ ನಮ್ಮ ಮಕ್ಕಳ ಜೊತೆ, ನಮ್ಮ ಮಡಿಕೇರಿ ಆಕಾಶವಾಣಿಗೆ ಬಂದು. ಮತ್ತು ನೀವು ಬರಹಗಾರ್ತಿಯಾಗಿ ಗುರುತಿಸ್ಕೊಂಡಿದ್ದೀರಿ. ಮತ್ತು ರಾಷ್ಟ್ರಪತಿ ಭವನಕ್ಕೂ ಕೂಡ ನೀವು ಭೇಟಿಯಾಗಿ ರಾಷ್ಟ್ರದ ಪ್ರಥಮ ಪ್ರಜೆಯನ್ನು ಕೂಡ ನೀವು ಭೇಟಿಯಾಗಿ ಬಂದಿದ್ದೀರಿ. ತುಂಬ ಖುಷಿಯಾಗತ್ತೆ. ನಿಮ್ಮ ಮುಂಬರುವ ದಿನಗಳಲ್ಲಿ ಇದೇ ರೀತಿ ನೀವು ಅಭಿವೃದ್ಧಿಯನ್ನು ಹೊಂದುತ್ತಾ ಮುಂದೆ ಸಾಗಿ, ಮತ್ತು ನಿಮ್ಮ ಕನಸುಗಳು ಏನೆಲ್ಲ ಇದೆ, ತುಂಬ ಖುಷಿಯಾದಂಥದ್ದು ಮರ ನಾನು ಅಂದರೆ ನಾನು ರಾಜಕುಮಾರಿ ನೋಡಿ, ಆ ಒಂದು ಪ್ರಪ್ರಥಮವಾದಂತಹ ಒಂದು ಬರಹ ಅಲ್ವಾ?
ಹೌದು.
ನಿಮ್ಮ ಭಾವನೆ ನಮಗೂ ಕೂಡ ಒಂದು ಸಂತೋಷವನ್ನು ತಂದಿದೆ, ಭಾವುಕತೆಯನ್ನು ಕೂಡ ತರುತ್ತೆ. ಬಹುಶಃ ಈ ಕಾರ್ಯಕ್ರಮ ಕೇಳಿ ನಾವು ಕೂಡ ರಾಜ್ಕುಮಾರಿಗಳಾಗ್ತೀವಿ, ರಾಜ್ಕುಮಾರನಾಗಿ ನಾವು ಕಾಣಿಸ್ಕೋತೀವಿ ಅಂತ ನಾವು ಅಂದ್ಕೊಳ್ಳೋಣ ಅಲ್ವಾ? ಆಲಿಯಾ ಚಂದಮ್ಮ, ನಿಮಗೆ ನಮ್ಮ ಮಡಿಕೇರಿಯ ಆಕಾಶವಾಣಿಯ ಪರವಾಗಿ ಹಾಗೂ ನಮ್ಮ ಶ್ರೋತೃಗಳ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಜೊತೆಗೆ ನಿಮಗೆ ಗುರುತಿಸಿ ಸನ್ಮಾನ ಮಾಡಿರ್ತಕ್ಕಂಥ ಸಂದರ್ಭಗಳಿಗೆ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋಣ.
ಮತ್ತು ಈ ಅವಕಾಶಕ್ಕೆ ಧನ್ಯವಾದಗಳು. ಡೆಫಿನೆಟ್ಲಿ thank you.
ಹ್ಞೂ.
ಇದುವರೆಗೆ ಪ್ರತಿಭೆ ವಿರಾಜ್ಪೇಟೆಯ ಕಾಕೋಟು ಪರಂಬುವಿನ ಮೇವಡ ಆಲಿಯಾ ಚೋಂದಮ್ಮ ಇವರೊಂದಿಗಿನ ಮಾತುಕತೆಯನ್ನು ಆಲಿಸಿದಿರಿ. ಕಾರ್ಯಕ್ರಮದ ಪ್ರಸ್ತುತಿ ಎಂ ಶಕುಂತಲಾ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ಇದಾಗಿತ್ತು ಇಂದಿನ ಸ್ಫೂರ್ತಿ, ವಿಶೇಷ ಸಾಧನೆ ಮಾಡಿರುವ ಹಾಗೂ ಬಾಲ ಪ್ರತಿಭೆಗಳನ್ನು ಪರಿಚಯಿಸುವ ಕಾರ್ಯಕ್ರಮ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ಇಲ್ಲಿಗೆ ಇವತ್ತಿನ ಚಿಣ್ಣರ್ಲೋಕ ಮುಗಿಯಿತು. ಎಲ್ರಿಗೂ ನಮಸ್ಕಾರ. ಮಕ್ಕಳಿಗಾಗಿ ಕಾರ್ಯಕ್ರಮ ಚಿಣ್ಣರಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.